ಎಲ್ಲರ ಮನೆಯ ಅಡುಗೆ ಮನೆಯಲ್ಲಿ ಸದಾ ಕಂಡುಬರುವ ಟೊಮ್ಯಾಟೊ ಹಣ್ಣುಗಳು ಆರೋಗ್ಯಕ್ಕೆ ಮಾತ್ರವಲ್ಲದೆ ಚರ್ಮದ ಸೌಂದರ್ಯಕ್ಕೂ ಕೂಡ ಅನೇಕ ರೀತಿಯಲ್ಲಿ ಉಪಯುಕ್ತವಾಗಿದೆ. ಟೊಮ್ಯಾಟೊ ರಸ ತ್ವಚೆಯ ಸೌಂದರ್ಯಕ್ಕೆ ಹೇಗೆಲ್ಲ ಕೊಡುಗೆ ನೀಡುತ್ತೆ ಅಂತಲೇ ತೋರಿಸ್ತೀವಿ ನೋಡಿ. ಚರ್ಮಕ್ಕೆ ಟೊಮ್ಯಾಟೊ ರಸ ಹಚ್ಚೋದ್ರಿಂದ ಏನು ಉಪಯೋಗ? ಟೊಮ್ಯಾಟೊ ಹಣ್ಣಿನ ರಸವನ್ನ ವಾರಕ್ಕೆ 2-3 ಬಾರಿ ನಿಮ್ಮ ಚರ್ಮಕ್ಕೆ ಹಚ್ಚಿ ಮಸಾಜ್ ಮಾಡಿಕೊಂಡು ನಂತರ ತಣ್ಣೀರಿನಲ್ಲಿ ತೊಳೆಯೋದ್ರಿಂದ ಅನೇಕ ರೀತಿಯ ಪ್ರಯೋಜನಗಳಿವೆ. ನಿಮ್ಮ ಚರ್ಮವು ಬಹಳಷ್ಟು ಕೊಳಕು ಮತ್ತು ಎಣ್ಣೆಯನ್ನ ಹೀರಿಕೊಳ್ಳುತ್ತೆ, ಹಾಗೆಯೇ ಸಂಗ್ರಹಿಸುತ್ತೆ. ಇದರಿಂದಾಗಿ ಅಸಮ ಚರ್ಮವು ರಂಧ್ರಗಳನ್ನ ಮುಚ್ಚಿ ಹಾಕುತ್ತೆ. ಆದ್ದರಿಂದ ನಿಮ್ಮ ಚರ್ಮವನ್ನ ಎಕ್ಸ್ಫೋಲಿಯೇಟ್ ಮಾಡೋದು ಅತ್ಯಗತ್ಯ. ಟೊಮ್ಯಾಟೊ ಹಣ್ಣುಗಳು ಕಿಣ್ವಗಳಿಂದ ತುಂಬಿರುತ್ತೆ. ಅದು ನಿಮ್ಮ ಚರ್ಮವನ್ನ ನಿಧಾನವಾಗಿ ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಹಾಗೆಯೇ ಎಲ್ಲಾ ಸತ್ತ ಚರ್ಮದ ಕೋಶಗಳನ್ನ ತೆಗೆದು ಹಾಕುತ್ತೆ. ತಾಜಾ ಟೊಮ್ಯಾಟೊ ತಿರುಳನ್ನ ನೇರವಾಗಿ ನಿಮ್ಮ ಮುಖಕ್ಕೆ ಹಚ್ಚಿಕೊಳ್ಳಿ. 15ರಿಂದ 20 ನಿಮಿಷಗಳ ಕಾಲ ಬಿಟ್ಟು ತಂಪಾದ ನೀರಿನಲ್ಲಿ ಮುಖ ತೊಳೆಯಿರಿ. ತ್ವಚೆಯ ಪೋಷಣೆಗಾಗಿ ಆಲೋವೆರಾ ಜೆಲ್ ಅನ್ನ ಟೊಮ್ಯಾಟೊ ರಸದೊಂದಿಗೆ ಮಿಶ್ರಣ ಮಾಡಿ ಚರ್ಮಕ್ಕೆ ಹಚ್ಚಿಕೊಳ್ಳಿ. ಹಾಗಿದ್ರೆ ಚರ್ಮಕ್ಕೆ ಟೊಮ್ಯಾಟೊ ಹಚ್ಚಿಕೊಳ್ಳೋದ್ರಿಂದಾಗೋ ಪ್ರಯೋಜನಗಳೇನು ನೋಡೋಣ. ಹೊಳೆಯುವ ಚರ್ಮ. ಟೊಮ್ಯಾಟೊ ಹಣ್ಣು ನೈಸರ್ಗಿಕ ಆಮ್ಲಗಳು ಮತ್ತು ವಿಟಮಿನ್ಗಳನ್ನ ಹೊಂದಿದ್ದು ಇದು ಮಂದ ಚರ್ಮವನ್ನ ಹೊಳಪು ಮಾಡಲು ಸಹಾಯ ಮಾಡುತ್ತೆ, ಕಾಂತಿಯುತ ಹೊಳಪನ್ನು ನೀಡುತ್ತೆ. ಇನ್ನು ಟೊಮ್ಯಾಟೊದಲ್ಲಿರುವ ಆಮ್ಲೀಯತೆಯು ರಂಧ್ರಗಳನ್ನ ಮುಚ್ಚಲು ಸಹಾಯ ಮಾಡುತ್ತೆ, ಮೊಡವೆ ಒಡೆಯುವಿಕೆ ಮತ್ತು ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಟೊಮ್ಯಾಟೊಗಳ ನೈಸರ್ಗಿಕ ಬ್ಲೀಚಿಂಗ್ ಗುಣಲಕ್ಷಣಗಳು ಕಪ್ಪು ಕಲೆಗಳು ಮತ್ತು ಪಿಗ್ಮೆಂಟೇಷನ್ ಅನ್ನ ಮಸುಕಾಗಿಸಲು ಸಹಾಯ ಮಾಡುತ್ತೆ. ಆ ಮೂಲಕ ಕಪ್ಪು ಕಲೆಗಳ ನಿವಾರಣೆಯಾಗುತ್ತೆ. ಟೊಮ್ಯಾಟೊಗಳು ವಿಸ್ತರಿಸಿದ ರಂಧ್ರಗಳನ್ನ ಬಿಗಿಗೊಳಿಸಲು ಸಹಾಯ ಮಾಡುವ ಗುಣಲಕ್ಷಣಗಳನ್ನ ಹೊಂದಿರ್ತವೆ. ಚರ್ಮವು ನಯವಾದ ಮತ್ತು ಹೆಚ್ಚು ಪರಿಷ್ಕರಿಸುತ್ತೆ, ರಂಧ್ರಗಳನ್ನ ಬಿಗಿಗೊಳಿಸುತ್ತೆ. ಇನ್ನು ಸನ್ಬರ್ನ್ ಕಡಿಮೆ ಮಾಡುತ್ತೆ. ಬಿಸಿಲಿನಿಂದ ಸುಟ್ಟ ಚರ್ಮಕ್ಕೆ ಟೊಮ್ಯಾಟೊ ರಸವನ್ನು ಹಚ್ಚೋದ್ರಿಂದ ತಣ್ಣಗಾಗುವ ಮೂಲಕ ಹಾಗೆಯೇ ಉರಿಯೂತವನ್ನ ಶಮನಗೊಳಿಸುವ ಮೂಲಕ ಪರಿಹಾರವನ್ನ ಪಡಿಬಹುದು. ಇನ್ನು ಟೊಮ್ಯಾಟೊ ಹಣ್ಣು ನೀರಿನಂಶದಲ್ಲಿ ಸಮೃದ್ಧವಾಗಿದೆ. ಇದು ಚರ್ಮವನ್ನ ಹೈಡ್ರೇಟ್ ಮಾಡಲು ಮತ್ತು ತೇವಗೊಳಿಸಲು ಸಹಾಯ ಮಾಡುತ್ತೆ. ಹಾಗೇನೆ ಟೊಮ್ಯಾಟೊದಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಸ್ವತಂತ್ರ ರ್ಯಾಡಿಕಲ್ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ಇದು ಚರ್ಮದ ಅಕಾಲಿಕ ವಯಸ್ಸನ್ನ ತಡೆಯುತ್ತೆ. ಇನ್ನು ಟೊಮ್ಯಾಟೊದಲ್ಲಿರುವ ನೈಸರ್ಗಿಕ ಆಮ್ಲಗಳು ಸೌಮ್ಯವಾದ ಎಕ್ಸ್ಫೋಲಿಯೇಟ್ಗಳಾಗಿ ಕಾರ್ಯನಿರ್ವಹಿಸ್ತವೆ. ಇವು ಸತ್ತ ಚರ್ಮದ ಕೋಶಗಳನ್ನ ತೆಗೆದುಹಾಕ್ತವೆ. ಹೀಗೆ ಟೊಮ್ಯಾಟೊ ರಸ ಚರ್ಮಕ್ಕೆ, ಸೌಂದರ್ಯಯುತ ತ್ವಚೆಗೆ ಸಾಕಷ್ಟು ಉಪಯೋಗಗಳನ್ನ ಮಾಡಿಕೊಡುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.